ಪೌರಕಾರ್ಮಿಕರ ಕುಂದುಕೊರತೆಗಳ ಪರಿಹಾರಕ್ಕೆ ಹೆಚ್ಚಿನ ಆದ್ಯತೆ ಪಿಡಿ ಜಗದೀಶ್. ಮುದಗಲ್ ಪುರಸಭೆ ಕಾರ್ಯಾಲಯಕ್ಕೆ ಯೋಜನಾಧಿಕಾರಿ ಜಗದೀಶ್ ಭೇಟಿ ಪರಿಶೀಲನೆ. ಮುದಗಲ್ ರಾಯಚೂರು ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕ ಜಗದೀಶ್ ಮಂಗಳವಾರ ಪುರಸಭೆ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಮೊದಲು ಪುರಸಭೆಯ ಪೌರ ಕಾರ್ಮಿಕರ ಹಾಗೂ ಸಿಬ್ಬಂದಿಗಳ ಜೊತೆ ಸಭೆ ನಡೆಸಿ ದಾಖಲೆಗಳ ಪರಿಶೀಲನೆ ಮಾಡಿ ಜೊತೆಗೆ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಿ ಪೌರ ಕಾರ್ಮಿಕರಿಗಿರುವಂತಹ ಕುಂದುಕೊರತೆ ಪರಿಶೀಲಿಸಿ ಅವರಿಗೆ ಯಾವುದೇ ಕುಂದುಕೊರತೆ ಆಗದಂತೆ ನೋಡಿಕೊಳ್ಳಬೇಕು. ಪೌರ ಕಾರ್ಮಿಕರಿಗೆ ಕರ್ತವ್ಯದ ವೇಳೆ ಸಲಕರಣೆ ವ್ಯವಸ್ಥೆ ಮಾಡಿ ಆರೋಗ್ಯದ ಕಾಳಜಿ ಬಗ್ಗೆ ಹೆಚ್ಚಿನ ಗಮನ ಜಾಗೃತಿ ಮೂಡಿಸಬೇಕು ಮತ್ತು ಬೆಳಗಿನ ಉಪಹಾರದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಯೋಜನಾಧಿಕಾರಿ ಪುರಸಭೆ ಮುಖ್ಯಾಧಿಕಾರಿ ನಬಿ ಎಂ ಕಂದಗಲ್ ಅವರಿಗೆ ಸೂಚನೆ ನೀಡಿದರು. ನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಯೋಜನಾಧಿಕಾರಿ, ಪುರಸಭೆಯ ವಾಣಿಜ್ಯ ಮಳಿಗೆಗಳ ಟೆಂಡರ್ ಪ್ರಕ್ರಿಯೆಗೆ ದಾಖಲೆ ಪರಿಶೀಲಿಸಬೇಕಾಗಿದೆ ಹಾಗೂ ವಿವಿಧ ಪುರಸಭೆ ವ್ಯಾಪ್ತಿಯ ಸಮಸ್ಯೆಗಳಿಗೆ ಜಿಲ್ಲಾಧಿಕಾರಿ ಆದೇಶದಂತೆ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಲಾಗುವುದು ಹಾಗೂ ಪಟ್ಟಣಕ್ಕೆ ಸಮರ್ಪಕ ನೀರು ಪೂರೈಕೆಯಾಗಲು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲು ಮುಂದಾಗುತ್ತೇವೆ. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ನಬಿ ಎಂ ಕಂದಗಲ್, ಸಿಬ್ಬಂದಿಗಳಾದ ಚನ್ನಮ್ಮ ದಳವಾಯಿ ಮಠ್, ಪವನ್ ಕುಮಾರ್, ಅಫ್ಸರ್ ಅಲಿ, ಜಿಲಾನಿ, ಬಸವರಾಜ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Manjunath Kumbar, N K S T V four, Mudgal.
ಇಲ್ಲಾಂದ್ರೆ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಎಲೆಕ್ಷನ್ ಮುಗಿಯುವವರೆಗೂ. ಅದಕ್ಕೋಸ್ಕರ ಇವರು Swachh Bharat Mission one point zero ಇರ್ಬೋದು, ಮತ್ತು ವಿವಿಧ ಯೋಜನೆಗಳು, ಹದಿನಾಲ್ಕನೇ ಹಣಕಾಸು ಯೋಜನೆ ಇರ್ಬೋದು, ಹದಿನೈದನೇ ಹಣಕಾಸು ಯೋಜನೆ ಇರ್ಬೋದು, S R P, S C S P seven point two five five percent ಯಾವ್ಯಾವ್ದು ಆ್ಯಕ್ಷನ್ ಪ್ಲ್ಯಾನ್ಗಳಲ್ಲಿ ಇನ್ನೂ ಆ್ಯಕ್ಷನ್ ಪ್ಲ್ಯಾನ್ ಸಬ್ಮಿಟ್ ಮಾಡಿಲ್ಲ, ಅದು ಸಬ್ಮಿಟ್ ಮಾಡುವಂತೆ ಅವರಿಗೆ ಹೇಳಕ್ಕೆ. ಆಮೇಲೆ ಎರಡನೇದು, ಈಗಾಗಲೇ ನಾವು ಇರ್ಬೋದು, ಹದಿನೈದು ಹಣಕಾಸು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇರ್ಬೋದು, ಯಾವ ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಅವರಿಗೆ ನಾವು ಅಪ್ರೂವ್ ಮಾಡಿಕೊಟ್ಟಿದ್ವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಕರೆದು ವರ್ಕ್ ಆರ್ಡರ್ ಇಶ್ಯೂ ಮಾಡಿ ವರ್ಕನ್ನು ಬೇಗ ಸ್ಟಾರ್ಟ್ ಮಾಡಿಸ, ಅಂದ್ರೆ ಬಿಫೋರ್ ಇದು ಚುನಾವಣಾ ನೀತಿ ಸಂಹಿತೆ ಬರೋಕ್ಕಿಂತ ಮುಂಚೆ ವರ್ಕನ್ನು ಸ್ಟಾರ್ಟ್ ಮಾಡಿದ್ರೆ ಆ ನಲವತ್ತೈದು ದಿವಸದಲ್ಲಿ ವರ್ಕ್ ಪ್ರೋಗ್ರೆಸ್ ಆಗತ್ತೆ ಅನ್ನೋ ಒಂದು ಉದ್ದೇಶ. ಅಲ್ಟಿಮೇಟ್ಲಿ ಇವ್ರದ್ದು ಏನು ಪ್ರಗತಿ ಪರಿಶೀಲನೆಯಲ್ಲಿ ಅದೊಂದು ವಿಷಯ ಇರ್ಬೋದು. ಎರಡನೇದು, ಈ ಪ್ರಾಪರ್ಟಿ ಟ್ಯಾಕ್ಸ್ ಕಲೆಕ್ಷನ್ ತುಂಬ ವೀಕ್ ಇದೆ, ಮತ್ತೆ ವಾಟರ್ ಟ್ಯಾಕ್ಸ್ ಕಲೆಕ್ಷನ್ ತುಂಬ ವೀಕ್ ಇದೆ. ಅದರದ್ದು ಪ್ರಗತಿಯನ್ನು ಪರಿಶೀಲನೆ ಮಾಡಿದ್ದೀವಿ. ಅದು ಕೂಡ ಅವರಿಗೆ ಟಾರ್ಗೆಟನ್ನು ಕೊಟ್ಟಿದ್ದೀವಿ. ಪ್ರಾಪರ್ಟಿ ಟ್ಯಾಕ್ಸ್ ಇನ್ಕ್ರೀಸ್ ಆಗಬೇಕು, ಸೆಕೆಂಡ್ ವಾಟರ್ ಟ್ಯಾಕ್ಸ್ ಕೂಡ ಇದಾಗಬೇಕು. ಅವ್ರು ಹೇಳೋ ಪ್ರಕಾರ ಸುಮಾರು ಅನಧಿಕೃತ ವಾಟರ್ ಟ್ಯಾಪ್ಗಳು ಇದಾವಂತ ಗಮನಕ್ಕೆ ತಂದರು. ಅದು ಕೂಡ ಅವರಿಗೆ ಒಂದು ವಾಹನದ ಮುಖಾಂತರ ಒಂದು ಸಾರ್ವಜನಿಕರ ಪ್ರಕಟಣೆಯನ್ನು ಕೊಟ್ಟು ಪ್ಲಸ್ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟು ಯಾವುದು ಅಕ್ರಮವಾಗಿ ವಾಟರ್ ಟ್ಯಾಪ್ ಕನೆಕ್ಷನ್ಗಳನ್ನು ತಗೊಂಡಿದ್ದಾರೆ ಅವರಿಗೆ ಒಂದು ಟೈಮನ್ನು ಫಿಕ್ಸ್ ಮಾಡಿ ಅವ್ರದ್ದು ಏನು ಡ್ಯೂಸ್ ಇದೆ ಸರ್ಕಾರಿಯಾಗಿ ನಮ್ಮ ಪೌರಕಾರ್ಮಿಕ ಸಿಬ್ಬಂದಿಗಳು ಕೂಡ ನಾನು ಬೆಳಿಗ್ಗೆ ಸಭೆ ಮಾಡಿದೆ. ಅವ್ರಿಗೆ ಏನಾದರೂ ಸವಲತ್ತುಗಳು ಬರೋದನ್ನೆಲ್ಲ ಚೆಕ್ ಮಾಡಿದ್ವಿ. ಅವ್ರಿಗೆ ಅಪ್ ಟು ಡೇಟ್ ಸ್ಯಾಲ್ರಿ ಆಗಿದೆ, ನವೆಂಬರ್ವರೆಗೆ ಸ್ಯಾಲ್ರಿ ಮಾಡಿದ್ದಾರೆ. ಅವ್ರಿಗೆ ವಿಶೇಷ ಪರಿಹಾರ ಭತ್ಯೆ ಅಂತ ಏಳು ಸಾವಿರ ಕೊಡಬೇಕಾಗಿತ್ತು, ಅದನ್ನು ಕೂಡ ಅವರು ಪಾವತಿಸಿದ್ದಾರೆ. ಅವರು ಸಂಕಷ್ಟ ಪರಿಹಾರ ಭತ್ಯೆ ಬಗ್ಗೆ ಕೇಳಿದ್ರು. ಸಂಕಷ್ಟ ಪರಿಹಾರ ಭತ್ಯೆ ಏನಿದೆ ಅಂದ್ರೆ ಇವರ ಒಂದು ಆರ್ಥಿಕ ಸ್ಥಿತಿಯನ್ನ ನೋಡಿ ಅದನ್ನ ಮಂಜೂರು ಮಾಡ್ಬೇಕಂತಿದೆ. ಇವ್ರದ್ದು ಈಗ ಟ್ಯಾಕ್ಸ್ ಕಲೆಕ್ಷನ್ ಅಷ್ಟೊಂದು ಇದಿಲ್ಲ, ಎಷ್ಟು ಕಲೆಕ್ಟ್ ಮಾಡ್ಬೇಕಾಗಿತ್ತು ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಪ್ರಗತಿ ಇಲ್ಲದೆ ಇರೋದ್ರಿಂದ ಅದನ್ನ ಟಾರ್ಗೆಟ್ ಅನ್ನ ಅಚೀವ್ ಮಾಡಕ್ ಹೇಳಿದೀವಿ. ತದನಂತರ ಅವರಿಗೆ ಹೆಲ್ತ್ ಚೆಕಪ್ ಮಾಡ್ಸಕ್ ಡೈರೆಕ್ಷನ್ ಕೊಟ್ಟಿದ್ದೀವಿ. ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳಿಗೆ ಮಾಸ್ಟರ್ ಹೆಲ್ತ್ ಚೆಕಪ್ ಅನ್ನ ಮಾಡಿಸ್ಬೇಕು ಸಿಕ್ಸ್ ಮಂತ್ಸ್ ಒನ್ಸ್ಗೆ. ಅದಕ್ಕೆ ಅವರಿಗೂ ಕೂಡ ನಾವು ಹೆಲ್ತ್ ಚೆಕಪ್ ಮಾಡ್ಸಕ್ಕೆ ಆಕ್ಷನ್ ಪ್ಲಾನ್ ಅಲ್ಲಿ ಇವರು ಪ್ರಾವಿಷನ್ ಮಾಡ್ಕೊಂಡಿರಲಿಲ್ಲ. ಆಕ್ಷನ್ ಪ್ಲಾನ್ ಅಲ್ಲಿ ಪ್ರಾವಿಷನ್ ಮಾಡಿ ನಮ್ಮೊಂದೊಂದು ಐಟಮ್ ಬ್ರೇಕ್ಫಾಸ್ಟ್ ಅನ್ನ ಕೊಡುವಂತ ಬಗ್ಗೆನೂ ಸಲಹೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಆಮೇಲೆ ಈಗ ನಮ್ಮ ಪೌರ ಕಾರ್ಮಿಕ ಸಿಬ್ಬಂದಿಗಳು ಏನಾದರೂ ಹೆಲ್ತ್ ಇಶ್ಯೂ ಆದ್ರೆ ಈಗ ಅವ್ರದ್ದು ಇನ್ಶೂರೆನ್ಸ್ ಇದೆ, ಸಲಕರಣೆಗಳು ಬೇಕು, ಅವುಗಳನ್ನು ಕೂಡ ಪಟ್ಟಿ ಮಾಡಿ ಕೂಡಲೇ ನಿಯಮಾನುಸಾರ ಟೆಂಡರ್ ಅಥವಾ ಕಡಿಮೆ ಅಮೌಂಟ್ ಇದ್ದರೆ ಕೊಟೇಶನ್ ಕರೆದು ಬೇಗ ಅವ್ರಿಗೆ ಇನ್ಸ್ಟ್ರೂಮೆಂಟ್ಸ್ ಗಳನ್ನ ಕೊಡಿ. ಆಮೇಲೆ ಇವರಿಗೆ ವಾಹನಗಳು ಹಳೆ ಹೊಸ ಆಟೋ ಟಿಪ್ಪರ್ ಬೇಕಂತ ಹೇಳಿದರು. ಈಗಾಗಲೇ ನಾಲ್ಕು ಆಟೋ ಟಿಪ್ಪರ್ಗೆ ನಾವು ಆಕ್ಷನ್ ಪ್ಲಾನ್ ಅಲ್ಲಿ ಅನುಮತಿಯನ್ನ ಕೊಟ್ಟಿದ್ದೀವಿ. ಮತ್ತೆ ಸೇವಿಂಗ್ಸ್ ಫಂಡ್ ಅಲ್ಲಿ ಎರಡು ಆಟೋ ಟಿಪ್ಪರ್ ಅನ್ನ ಖರೀದಿ ಮಾಡಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ. ಹೊಸ ಆಕ್ಷನ್ ಪ್ಲಾನ್ ನ ಮರು ಪರಿಶೀಲಿಸಿ ಕಳಿಸಿ ಅಂತ ಹೇಳಿ. ವಾಹನಗಳು, ಸಲಕರಣೆಗಳು, ಇಕ್ವಿಪ್ಮೆಂಟ್ಸ್ ಏನಿದಾವೆ ಅವು ಎಲ್ಲ ಇರಬೇಕು. ಅವೆಲ್ಲ ಇದ್ದಾಗ ಸ್ಯಾನಿಟೇಷನ್ ಚೆನ್ನಾಗಾಗತ್ತೆ. ಈ ಒಂದು ಕನ್ಸರ್ನ್ ಇಂದ ಪ್ರತಿ ವೆಲ್ ನಾವು ರಿವ್ಯೂ ಮಾಡ್ತಾ ಇದ್ದೀವಿ ಹೇಳಿ. ಅದಕ್ಕೋಸ್ಕರ ನಾವು ನಿವೇಶನ ಯಾವುದಿದೆ ಅನ್ನೋದನ್ನ ತಹಶೀಲ್ದಾರ್ ಅವರೊಂದಿಗೆ ಚರ್ಚೆ ಮಾಡಿ ಸರ್ಕಾರಿ ಜಮೀನು ಯಾವ್ದಾದ್ರು ಲಭ್ಯವಿದ್ರೆ ಅದನ್ನ ನಮ್ಮ ಪೌರ ಕಾರ್ಮಿಕರಿಗೆ ಮೀಸಲಿಡುವ ಬಗ್ಗೆನೂ ನಾವು ಕ್ರಮ ವಹಿಸ್ತೀವಿ ಅಂತೇಳಿ ಅವರಿಗೆ ಒಂದು ಭರವಸೆಯನ್ನ ಕೊಟ್ಟಿದ್ವಿ. ಒಟ್ಟಾರೆ ನಮ್ಮ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರಿಗೆ ಸಿಬ್ಬರಿಗೆ ಒಬ್ಬೊಬ್ಬ ಇವರ ಆಫೀಸ್ ಸ್ಟಾಫ್ ಅನ್ನ ನೇಮಿಸಿ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಸಭೆ ಮಾಡಿ ಆ ಐದು ಜನನ ಕೂರಿಸಿ, ಏಳು ಜನ ಇದಾರೆ ಸ್ಟಾಫ್, ಏಳು ಜನಕ್ಕೆ ಒಬ್ಬೊಬ್ಬರಿಗೆ ಐದೈದು ಜನ ಕೊಟ್ಟಿದ್ದೀವಿ. ಅಂದ್ರೆ ಅವರ ಜನನ ಕೂರಿಸಿ ಸಭೆಯನ್ನ ಮಾಡಿ ಇವರು ಬರುವಂತ ಸವಲತ್ತಿಗೆ ಅಂದ್ರೆ ಹೆಲ್ತ್ ಅದನ್ನ ಆ ಆ ಪ್ರತಿ ಸಲ ಅಲೆದಾಟ ಆಗಬಾರ್ದು ಸಾರ್ವಜನಿಕರಿಗೆ ಅನ್ನೋ ಕಾರಣಕ್ಕನೇ ನೀವು ದಾಖಲೆ ಕೊಟ್ಟ ತಕ್ಷಣ ನೀವು ಕೊಟ್ಟಿರೋ ಎಲ್ಲಾ ದಾಖಲೆಗಳು ಇತ್ತಂದ್ರೆ ಇಮಿಡಿಯೇಟ್ ಆನ್ಲೈನ್ ಅಲ್ಲಿ ಹಾಕ್ಬೇಕು.
ಕೇಳಿ ಬಂದಾಗ ಈ ಡಾಕ್ಯುಮೆಂಟ್ ಇಲ್ಲ ನೋಡಂತ ಹೇಳ್ತಾರ ಅವ್ರು.
ಅವ್ನು ಯಾವ್ದಾದ್ರು ಒಂದು ದಾಖಲೆ ಬಿಟ್ಟು ಹೋಗಿತ್ತಂದ್ರೆ ಅದ್ರ ಮೇಲೆ ಬರಿಬೇಕು, ಅವ್ನು ಈ ದಾಖಲೆ ಬಿಟ್ಟು ಹೋಗಿದೆ, ಇದನ್ನ ಕೊಟ್ರೆ ಇಮಿಡಿಯೇಟ್ ಆಗಿ ನಿಮ್ದು ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ. ಅದನ್ನ ಮಾಡಿದ್ರೇನೆ ಫಾರ್ಟಿ ಫೈವ್ ಡೇಸ್ ಅಲ್ಲಿ ನಿಮ್ಗೆ ಸಿಗತ್ತೆ. ಇಲ್ಲಾಂದ್ರೆ ಎರಡೆರಡು ಮೂರ್ ಮೂರ್ ತಿಂಗಳವರೆಗೂ ಅದು ಇನ್ನು
ಇಲ್ಲ ಅಂದ್ರೆ ಈ ಟ್ಯಾಕ್ಸ್ ಇಲ್ಲ ಬಂದ ಜನರ ಜೊತೆಗೆ ನಾಗರಿಕರ ಜೊತೆಗೆ.
ಸರ್, ಆಮೇಲೆ ಸೆಕ್ಷನ್
ಒಂಬತ್ತು ಹದಿನೈದರಿಂದ ಹತ್ತತ್ತ ಎಂಟು ಐವತ್ತರಿಂದ ಅನ್ಸತ್ತೆ, ಹತ್ತತ್ರ ಒಂದೂವರೆ ತಾಸು ನಾನು ಎರಡು ವಾರ್ಡ್ ವಿಸಿಟ್ ಮಾಡ್ಕೊಂಡ್ ಬಂದೆ.
ಫಸ್ಟ್ ವಾಟರ್ದು, ನೆಕ್ಸ್ಟ್ ಎಮ್ ಎಲ್ ಸರ್.
ವೆಂಕಟರಾಯನ ಪೇಟೆ ಮತ್ತು ವಾರ್ಡ್ ನಂಬರ್ ಹನ್ನೊಂದು ಅನ್ಸತ್ತಲ್ಲ ಅದು.